ಇದೇನ್ರವ ಮಾತಾಡಕ್ಕೆ ಬಿಡವಲ್ರಿ ಇವರು. Love is beautiful.
Keema ಕೆಂಚಕ.
ಕೈಮ ಕೆಂಚಕ್ಕ.
ಇದೆಲ್ಲ ನಮ್ಮೂರಲ್ಲಿ ನಾನು ಅವಾಗ ಇದ್ ಮಾಡಿದ್ದೀನಿ.
ಕಡ್ಡಿ ಮುರಿಯಕ್ಕೆ.
ಬಂದರು ಬಂದರು ಬಾವ ಬಂದರು. ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. Welcome and welcome back to my YouTube channel. ನಮ್ಮ ಅಶ್ವಿನಿ ಅವ್ರದ್ದು ವಿಡಿಯೋ ನಡೀತಿದೆ, ಅದಕ್ಕೋಸ್ಕರ ಶೂಟ್ ಮಾಡಕ್ಕಂತ ಬಂದಿದೀವಿ. ಬಾರಿ ಘಾಟಿ ಇವನು, ಘಾಟಿ ಬರೋದೇ ಇಲ್ಲ ಇವನು. ಇವು ಐ ಬರ, ಬನ್ನಿ ಇವಾಗ. ಏ, ಟಿಫನ್ ಮಾಡೋಣ ಬನ್ನಿ.
ಏನೇನಾ ದೋಸೆ?
ಇವತ್ತು ನಮ್ಮ ಅತ್ತೆ ಮಾವ ಮನೆಗೆ ಬಂದಿದೀವಿ ವಿಡಿಯೋ ಮಾಡಕ್ಕೆ.
ಯಾವಾಗ್ಲೂ ಅತ್ತೆ ಮಾವ ಮನೆಗೆ ಬರ್ತಾ ಇರ್ತೀಯ. ಸುನಿ, ರೆಡಿ ಆಗು ಬೇಗ. ಯಾವ ರೆಡಿ? ಅಪ್ಪ ಕ್ಯಾರೆಕ್ಟರ್ ಮಾಡಕ್ ಇದೆಯಾ ಡ್ರೆಸ್? ಹಾ ಮಕ್ಕಳೇ, ಓ ಸಖತ್ತಾಗಿದೆ ಅಂತೆ. ಅರ್ಧ ಅರ್ಧ.
ಏ, ಇಲ್ ಬನ್ರಿ.
ಲೇ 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 ಲೇ, ಏನು ಅದು?
ಇಲ್ ಬನ್ರಿ, ಇಲ್ಲಿ ದೂರ ಕೂತಿದ್ದೀರಾ, ಬನ್ರಿ ಇಲ್ಲಿ.
ತಿನ್ನೋಣ ಏನ ಇಬ್ರು?
ಓ, ಎಸ್, ತಿನ್ನೋಣ.
ಏ, ನಾನು ವಿಡಿಯೋದಲ್ಲಿ ಇವಾಗ್ಲೇ ಕಾಣಿಸ್ಕೊಂಡಿದ್ದು, ಅವಾಗ್ಲಿಂದ ಕಾಣಿಸ್ಕೊಳ್ಳಿಲ್ಲ.
ಹೌದಾ? ಏ.
ಓ, ಸುನಿ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾನೆ ಇವತ್ತು. ಓ, ಇವತ್ತು ಮಧ್ಯಾಹ್ನ ಪಾರ್ಟಿ ಇದೆಯಲ್ಲ ಸುನಿದು, ಅದಕ್ಕೆ.
ತಿನ್ನೋಣ ಬನ್ನಿ ಎಲ್ಲ.
ಈಗ ತಿನ್ಬಿಟ್ಟು ಆಮೇಲೆ ಸಿಗ್ತೀವಿ. ಬಾಯ್ ಬಾಯ್. ಅಣ್ಣನ ಸ್ಟೈಲ್ ಗೊತ್ತಾ? ಅಣ್ಣನ ಸ್ಟೈಲ್ ಗೊತ್ತಾ? ಅಣ್ಣನ ಸ್ಟೈಲ್ ಗೊತ್ತಾ? ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ full love is beautiful.
ಹಿಂಗ್ ಕರೆಕ್ಟಾಗಿ ಇಟ್ಕೋ.
ಹೊಂದಿಕೊಂಡು ಬಾಳಬೇಕು. ಓಯ್, ಹಿಂದಕ್ಕೆ ಬೀಳ್ಬಾರ್ದು.
ಸಾಕು, ಬೀಳ್ತೀನಿ.
ಬಂದರು ಬಂದರು
ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
ಬಂದರು ಬಂದರು ಬಾವ ಬಂದರು.
ವಿಡಿಯೋ ಮಾಡೋಣ ಅಂದ್ರೆ ಬರೀ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ ಹೆಂಗೆ ಜನ. ಯಪ್ಪ!
ಏನ್ ಮಾಡಿದ್ರು?
ಮಂಜು ಮಾಡಿ.
ಏನ್ ಮಾಡಿದ್ರು?
ಇನ್ನೊಂದ್ಸತಿ ಮಾಡಿ.
ಮಾಡಿ ಮಾಡಿ.
ಮಾಡಿ ಮಾಡಿ, ಟ್ಯಾಲೆಂಟ್ ತೋರಿಸಿ. ನೀನ್ ಮಾಡು.
ನಾನ್ ಮಾಡ್ತೀನಿ ನೋಡು.
ಎಲ್ರಿಗೂ ಗೊತ್ತಿರೋ ಒಂದೊಂದು ಟ್ಯಾಲೆಂಟ್ ತೋರಿಸಿ.
ದಿಂಬು ದಿಂಬು ಕೊಡ್ರಿ, ದಿಂಬು.
ಹಾ, ಮಾಡಪ್ಪ. ಮೂಡ್ಲು ಅರ್ಧ ಗಂಟೆ 1 ಅವರ್ ಆಯ್ತು, ಟಿಫನ್ ಎಲ್ಲ ಆಯ್ತು. ನಮ್ಮ ಅತ್ತೆ ಇವಾಗ ನಂಗೆ ಕಾಫಿ ಕೊಡ್ತಾ ಇದ್ದಾರೆ.
ನಾನ್ ಕೊಡ್ತೀನಿ ತಡಿಯಮ್ಮ ಕಾಫಿ. ಅತ್ತೆ ಸೊಸೆ ಇಬ್ಬರು ಜೊತೆಗೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದಾರೆ ಅಲ್ಲ ನಯನ?
ನಿನ್ ಮೂತಿನೇ ಕಾಣ್ತಿಲ್ಲ ಕರೆಕ್ಟಾಗಿ.
ಮೂತಿ ಅಂತೀಯಲ್ಲ.
ನಿನ್ ಮುಖ.
ನಿನ್ನ ಮುಖ, ನಿನ್ನ ಮೊಗ ಅನ್ಬೇಕು.
ನಿನ್ನ ಮೊಗಾನೇ ಕಾಣ್ತಾ ಇಲ್ಲ. ಮೊಗ ಮೊಗ ಅಂದ್ರೆ ಬೇರೆ.
ನಮ್ಮ ಸಂಸಾರ ಆನಂದ ಸಾಗರ.
ಸೊ ಈಗ ಟೆರೆಸ್ ಮೇಲೆ ಶೂಟ್ ಮಾಡ್ತಾ ಇದ್ದಾರೆ. ನಮ್ಮ ಅಶ್ವಿನಿ ಅಕ್ಕ ಅವರ ವಿಡಿಯೋಗೋಸ್ಕರ ಶೂಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ. ಏಯ್ ಏನ್ಮಾ?
ಶೂಟ್ ಮಾಡ್ತಾ ಇದ್ದೀನಿ.
ಅದೇ ಅದಕ್ಕೆ ಬಂದೆ ನಾನು.
ಅದಕ್ಕೆ ಕರ್ಕೊಂಡ್ ಬರ್ತಾ ಇದೀಯ.
ಇಲ್ಲಿ ನೋಡಿ, ಇಲ್ಲಿ ಶೂಟಿಂಗ್ ಮಾಡ್ತಿದ್ದಾರೆ.
ಇವನಲ್ಲಿ ಬುದ್ಧ ಅಲ್ಲಿ.
ಇವತ್ತು ನಾವು ಆಟೋ ಅಲ್ಲಿ ಲಾಂಗ್ ರೈಡ್ ಹೋಗ್ತಾ ಇದೀವಿ. ಹಾ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕಸ್ಟಮರ್ ಒಬ್ರು ಇದ್ದಾರೆ. ಮೇಡಮ್ ಬರ್ತೀರಾ?
ಹಾ, ಎಷ್ಟಾಗುತ್ತೆ?
150 ರೂಪಾಯಿ ಆಗುತ್ತೆ.
ಕಡಿಮೆ ಮಾಡ್ಕೊಳ್ಳಿ ಮೇಡಮ್.
ಎಷ್ಟ್ ಮಾಡ್ಕೋಬೇಕು? 110 ರೂಪಾಯಿ ಕೊಡಿ.
ಸರಿ ಆಯ್ತು, ಕೊಡ್ತೀನಿ.
ಹಾ, ಎಷ್ಟು? 100 ರೂಪಾಯಿ, 100 ರೂಪಾಯಿ. ಹತ್ತಿ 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 ಬನ್ನಿ ಮೂಡ್ಲವ್ರೆ, ಬನ್ನಿ ಬನ್ನಿ, ಹತ್ತಿ ಹತ್ತಿ ಹತ್ತಿ. ಇಲ್ಲಿ ನೋಡಿ, ಇವತ್ತು ನಂಗೆ ಎಷ್ಟು ಜನ ಸಿಕ್ಕಿದ್ದಾರೆ ಕಸ್ಟಮರು. ಮೇಡಮ್ ಹಾ, ಇಲ್ಲಿ ನೋಡಿ, ಇಲ್ಲಿಂದ ನಮ್ಮ ಅತ್ತೆ ಮತ್ತೆ ಬಂದ್ರು.
ಇಬ್ಬರು ಜನ.
ಹಾ ಅಮ್ಮ, ನೀವು ಬನ್ನಿ, ನೀವು ಬನ್ನಿ. 100 ರೂಪಾಯಿ. ಹಾ, ಹೋಗೋಣ ಎಲ್ಲ. ಡೈನ್ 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 ಡ್ರರ್. ಇಳ್ಕೊಳ್ಳಿ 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 ಎಲ್ಲ.
ಬಂತಾ?
ಹಾ ಬಂತು, ಇಳ್ಕೊಳ್ಳಿ ಇಳ್ಕೊಳ್ಳಿ. ಏ ಅಮ್ಮ, ಟಿಪ್ಸ್ ಕೊಡಮ್ಮ, 100 ರೂಪಾಯಿ ಕೊಡಮ್ಮ.
ಅಜ್ಜಿ
ಆ ಹಂಗೆ ಹೋಗ್ತಾ ಇದೆಯಲ್ಲ, ಗೊತ್ತಾಗಲ್ಲ ನಿಂಗೆ. ಹಾ ಇಳಿರಿ ಇಳಿರಿ. ಬಿಸ್ಕೆಟ್ ಬಿಸ್ಕೆಟ್ 10 ರೂಪಾಯಿಗೊಂದು, 10 ರೂಪಾಯಿಗೊಂದು, 10 ರೂಪಾಯಿಗೊಂದು.
ಇಟ್ಕೊಳ್ಳಿ,
ಇದು ಕೊಡ್ಬೇಕಾ? ಎಷ್ಟು?
ಟೂ ಕೊಡಿ.
2. ಓಕೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಕೊಡಿ.
ಇನ್ನ ಇನ್ನ ಬೇರೆ ಏನ್ ಬೇಕು?
ಅಷ್ಟೇ.
ಅಮ್ಮ, ಇಷ್ಟೊಂದು ದುಡ್ಡು ಐತಲ್ಲ, ಎಲ್ಲ ತಗೊಂಡೋಗು. ಏನ್ ಬೇಕಪ್ಪ?
ಇದು ಬಿಸ್ಕೆಟ್ ಇಲ್ವಾ, ಅದನ್ನು ಕೊಡಿ ಚಿಕ್ಕಮ್ಮ.
ಹಾ, ಈ ಬಿಸ್ಕೆಟ್ ಇರಿ ಇರಿ, ಅರ್ಜೆಂಟ್ ಮಾಡಬಾರ್ದು, ಕಸ್ಟಮರ್ ಬಂದಿದ್ದಾರೆ. ಸರಿ, ನಂಗೆ ಅದು ಕೇಳಿಸ್ತಿಲ್ಲ.
ಇದೇನ್ರವ ಮಾತಾಡಕ್ಕೆ ಬಿಡವಲ್ರಿ ಇವರು. ಯಾಕ್ರವ ಹಿಂಗಿಡೀರಿ? ಇದ್ಕಿನ್ ಬೇಳೆನ ಇದಕ್ರಿ ಕರೆಕ್ಟಾಗಿ. ಹಾ,
ಅಲ್ಲಿ ಅಲ್ಲಿ ಬಿಡಿಸ್ತವ್ರ ನೋಡಾಗದ್ರಲ್ಲಿ.
ಏ ನಂಗೆ ಬರ್ತಿಲ್ಲ,
ಬಿಡಿಸ್ತಾರ ಇಕ್ಕಿದ್ ಬೀಳನ ಅವರೆಕಾಯಿ ಬಿಡಿಸ್ದಂಗೆ
ಇದ್ ಯಾಕವ ಹಿಂಗ್ ಬಿಡಿಸ್ತಾ ಇದೀ ನೀನು? ಇದಕ್ ಬೇಕಣವ.
ಇದು ಬರ್ತಾ ಇಲ್ಲ ಕಣಪ್ಪ.
ಇಲ್ಲಿ ನೋಡಿ, ಇವ್ರೇ ಇತ್ಕಿನ್ ಬೇಳೆ ಈರವ್ವ, ಮಟನ್ ಮುನಿಯಮ್ಮ,
ಇವ್ರು
ಕೈಮಾ ಕೆಂಚಕ.
ಕೈಮ ಕೆಂಚಕ್ಕ. ಏಯ್ ಸುನಿ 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 ಕಬಾಬ್ ಕುಬೇರ.
ಜೊತೆಯಲ್ಲಿ ಜೊತೆ ಜೊತೆ ಮಾ, ಹಿಂಗ್ ಸ್ಟ್ರೈಟ್ ಹೋಗ್ಮಾ.
ಏಯ್ ನೀನ್ ಹ್ಯಾಂಡ್ಲ್ ಆ ಕಡೆ ತಿರ್ಸಿದ್ರೆ ನಾನೇನ್ ಮಾಡ್ಲಿ?
ಮಾವು ಹ್ಯಾಂಡ್ಲೇ ಸರಿ ಇಲ್ಲ, ಮಾವು ಹ್ಯಾಂಡ್ಲೇ ಸರಿ ಇಲ್ಲಮ್ಮ.
ಹ್ಯಾಂಡ್ಲ್ ಸರಿ ಇದೆ, ಮಾಡು.
ಅಮ್ಮ ಮಾಮ ಪ್ಲೀಸ್. ನಗ್ತಾ
ಹಾ ನೋಡಿ, ಇವರು ಮಾಡ್ತಾ ಇದ್ದಾರೆ ವಿಡಿಯೋ, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹೆಂಗ್ ಮಾಡಿದಾರೋ ನನ್ಗಂತೂ ಗೊತ್ತಿಲ್ಲ.
ತೋರ್ಸ.
ಹಬ್ಬ ಎತ್ಕೋ ಸೈಕಲು.
ಏ ಯಾವ ಸ್ಟೈಲ್ ಇದು?
ಜೇ
ಜೈ.
ತಗೊಂಡಿದ್ದು.
ಅಂಗಡಿಯಲ್ಲಿ ತಗೊಂಬಂದ್ರು, ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ತಿಂತೀನಿ ಅಂತ.
ತಿನ್ಬೋದ ಇದನ್ನ?
ತಿನ್ಬೋದು
ಹಾ, ಕೂದಲು ಚೆನ್ನಾಗ್ ಬರುತ್ತೆ,
ಹೌದಾ?
ಮಾವು, ಚೆನ್ನಾಗಿ ನಿನ್.
ಕೂದಲು ಚೆನ್ನಾಗ್ ಬರುತ್ತೆ.
ಹಾ
ತಿಂದಿಲ್ಲ ಅವನು.
ಇಲ್ಲ ಇಲ್ಲ, ತಿಂದಿದ್ದಾರೆ. ಚೆನ್ನಾಗಿದ್ದಾ?
ಚೆನ್ನಾಗಿರುತ್ತೆ ಅಂತ ಉಸಿರಾಡ್ಕೊಂಡ್ರೆ ಸ್ವೀಟ್ ಆಗುತ್ತೆ.
ಕೊಡ್ಮ, ನಾನು ಸ್ವಲ್ಪ ತಿಂತೀನಿ. ನಮ್ಮ ಅಶ್ವಿನಿ ಅಕ್ಕ ಸುನಿಯಣ್ಣ ಹೋಗ್ತಾ ಇದ್ದಾರೆ. ಬಾಯ್ ಸುನಿಯಣ್ಣ.
4 ಅವರ್ ಬರ್ತೀವಿ ಮತ್ತೆ.
ಓಕೆ ಬಾಯ್ ಮೂಡ್ಲು, ಬಾಯ್ ಬಾಯ್, ಟಾಟಾ, ಹೋಗ್ ಬನ್ನಿ. ಸೊ ಇವಾಗ ನಮ್ಮ ಅಶ್ವಿನಿ ಅಕ್ಕ ಸುನಿಯಣ್ಣ ಹೋದ್ರು, ನಾವು ಒಂದ್ ಅರ್ಧ ಗಂಟೆ ಬಿಟ್ಟು ನಾವು ಹೊರಡ್ತೀವಿ. ಬಾಮ, ಸ್ವಲ್ಪ ಕೆಲಸ ಇದೆ, ಏನೇನೋ ತಗೊಂಡೋಗೋದು. ಬಾ ಬಾ ಬೇಗ.
ಅತ್ತೆ ಅತ್ತೆ ನಮ್ಮತ್ತೆ.
ದಡ್ಡ ಏನ್ ಸಾಂಗ್ ಅದು? ಓ, ಏನಾರು ಹಾವು ಇದ್ದಿತ್ ಮತ್ತೆ.
ದೊಡ್ಡತ್ತೆ ಅಂತ ಇದೆಯಾ?
ಓ, ಇಲ್ಲೆಲ್ಲ ಹಾವಿರುತ್ತಂತೆ. ಇಲ್ಲ ಅಮ್ಮ, ಮೇಲ್ ಮೇಲ್ ಹೋಗ್ಬೇಕು, ಇಲ್ಲಿ ಇದಾಗಲ್ಲ.
ಏ ಹೌದು, ಹುಷಾರು.
ನಾನು ಇದ್ರ ಮೇಲೆ ಹತ್ಲಾ? ಅಮ್ಮ! ಓ, ಎದ್ರಿಸ್ಬೇಡಮ್ಮ ಹಂಗೆ. ಇದೆಲ್ಲ ನಮ್ಮೂರಲ್ಲಿ ನಾನು ಅವಾಗ ಇದ್ ಮಾಡಿದ್ದೀನಿ.
ಅಯ್ಯೋ, ಈ ಕಡ್ಡಿ ಮುರಿಯಕ್ಕೆ.
ಅಮ್ಮ ಅಮ್ಮ, ನಂಗೆ ಗೊತ್ತು, ಅದಕ್ಕೆ ಸ್ವಲ್ಪ ಇಲ್ಲಿ ನೋಡಿ.
ತಗೋ.
ಇವತ್ತು ಇದರಲ್ಲಿ ಮೊಟ್ಟೆ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅನ್ಕೊಂಡಿದ್ದೀನಿ.
ಮೊಟ್ಟೆ ಹೂವು ಇದ್ದಿದ್ರೆ ಮೊಟ್ಟೆ ಹಾಕೋದಕ್ಕೆ ಚೆನ್ನಾಗಿರ್ತದೆ.
ಮತ್ ಸಾಕ ಇಬ್ರಿಗೆ?
ಸಾಕು ಸಾಕು.
ಇಲ್ಲಿ ನೋಡಿ, ಮೊಟ್ಟೆ ಪಲ್ಯ ಮಾಡೋಕ್ಕೆ ನುಗ್ಗೆಕಾಯಿ ಸೊಪ್ಪು ಕಿತ್ತಾಗಿದೆ. ನಮ್ಮ ಮಾವ ಇವಾಗ ನಮಗೋಸ್ಕರ ಇಲ್ಲಿ ನೋಡಿ ಎರಡು ಹಣ್ಣು ತಗೊಂಡೋಗಕ್ಕೆ. Thank you ಮಾವ.
ಏನಣ್ಣು?
ಇದು ಪಪ್ಪಾಯ. ಇಲ್ಲಿ ನೋಡಿ, ಇವಾಗಷ್ಟೇ ಕಿತ್ರು, ಎಷ್ಟು ಚೆನ್ನಾಗಿದೆ.
ಪಪ್ಪಾಯ ಹಣ್ಣು.
ತುಂಬ ಟೇಸ್ಟ್ ಇದೆ, ತಿನ್ನೋದಕ್ಕೆ ಮಾತ್ರ ಒಳ್ಳೆ ಖರ್ಜೂರ ಥರ ಟೇಸ್ಟ್ ಇದೆ.
ಖರ್ಜೂರ ತರ ಟೇಸ್ಟ್ ಇದೆ ಅಂತೆ.
ಏನು? ಓಕೆ, ಹಾ ತಗೋ.
ಸೊ ಇನ್ನ ಏನೇನಿದೆ ಎಲ್ಲ ಎತ್ಕೊಂಡು ಹೋಯ್ತೀನಿ. ಇವತ್ತು ಏನೇನೋ ಎತ್ಕೊಂಡು ಹೋಗ್ಬೇಕಂತ ಸ್ಕೆಚ್ ಹಾಕಿದೀನಿ.
ಅಯ್ಯಯ್ಯೋ, ನಿನ್ನ ನಮ್ಮ ಮನೆಗೆ ಬಂದ್ರೆ ಏನಾರು ಎತ್ಕೊಂಡು ಹೋಗ್ತಾ ಇರ್ತೀಯಲ್ಲ ನೀನು.
ಇರ್ಮ, ಇದ್ಕಿದ್ ಬೆಳೆ ಬಿಚ್ಚಿಕ್ಕಿದೆ, ಸಾರಿ, ಏನ್ಮ
ಬಿಚ್ಚಿ ಇಟ್ಕಿನ ಬೆಳೆ ಬಿಚ್ಚಿಕೊಳ್ಳಂತೆ.
ಇದ್ಕಿದ್ ಬೇಳೆನ ಏನ್ ಮಾಡೋದ್ಮ, ಇಚ್ಕಿ ಇಟ್ಟಿದ್ದೀನಿ. ಹಾ ಹಾ, ಬೇಳೆ ಮಾಡಿ ಇಟ್ಟಿದೀವಿ.
ಬೇಳೆ ಮಾಡಿಟ್ಟಿದ್ದೀನಿ.
ಬಿಚ್ಚಿಟ್ಟಳಂತೆ.
ಗೊತ್ತಿಲ್ಲಮ್ಮ, ಅದನ್ ಕೂಡ ಎತ್ಕೊಂಡು ಹೋಗ್ತೀನಿ.
ಹಾ,
ಮತ್ತೆ ಆಮೇಲೆ ಏನೇನ್ ಎತ್ಕೊಂಡು ಹೋಗ್ತೀನಿ ಎಲ್ಲ ತೋರಿಸ್ತೀನಿ, ಬನ್ನಿ ಬನ್ನಿ.
ಮನೇಲಿರೋದೆಲ್ಲ ಲೂಟಿ ಮಾಡ್ಕೊಂಡು ಹೋಗ್ಬಿಡು ನೀನು. ಏನಮ್ಮ ಇದು? ಅಮ್ಮ, ಇದು ಎಲ್ಲಾನು ನೀನು ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ರಿ ಇವಳಿಗೆ.
ಏ, ಇಲ್ಲಿ ಯಾರು ತಿನ್ನಲ್ಲ ಸ್ವೀಟಿಗೆ. ಅನ್ನ ಅಕ್ಕಿ ಮತ್ತೆ ಇದು ಬೇಕಲ್ಲ, ಏನು ದೋಸೆ ಮಾಡಕ್ಕೆ, ಅದಕ್ಕೆ ಅಕ್ಕಿ ತಗೊಂಡು ಹೋಗ್ತಾ ಇದ್ದೀನಿ.
ಹಾ, ನಿನ್ ಸ್ವೀಟಿ ನಾಯಿಗೆ ನುಗ್ಗೆ ಸೊಪ್ಪು ಮಾಡ್ಕೊಡ್ತೀಯಾ?
ಅದ್ ಇದೆಲ್ಲ ನನ್ಗೆ. ಇದು
ಆರೋಗ್ಯಕ್ಕೆ ಒಳ್ಳೇದಪ್ಪ ನುಗ್ಗೆ ಸೊಪ್ಪು ತಿಂದ್ರೆ, ಗೊತ್ತಾ?
ಹಾ,
ನೀನ್ ಬರೀ ಪಿಜ್ಜಾ ಬರ್ಗರ್ ತಿನ್ನೋದಲ್ಲ, ಇದನ್ನು ತಿನ್ನು.
ಪಿಜ್ಜಾ ಬರ್ಗರು ಏನಮ್ಮ?
ಎಂತ ಡೈಲಾಗ್ ಹೊಡೆದ್ರು ನಮ್ಮ ಅತ್ತೆ ಇವಾಗ.
ಹಾ, ಹೊಡಿತಾರೆ ಹೊಡಿತಾರೆ.
ಅಮ್ಮ, ಇದು ತಗೊಂಡೋಗ್ಲಾ? ಇದು ಯೂಸ್ ಮಾಡ್ತಾ ಇಲ್ಲ ತಾನೇ?
ತಗೊಂಡೋಗು.
ಹಾ, ಅಮ್ಮ ಹೇಳಿದ್ರು ಆಗ್ಲೇನೆ, ಅದಕ್ಕೆ.
ಏನೇನಮ್ಮ ನುಗ್ಗೆ ಸೊಪ್ಪು, ಏನದು ಪರಂಗಿನ ಪರಂಗಿ, ಪಪ್ಪಾಯ ಎಲ್ಲ ಎಲ್ಲ ತಗೊಂಡು ಹೋಗ್ತಾ ಇದೆಯಲ್ಲ.
ಏ, ಏನಾಗಲ್ಲ ನಡಿ.
ಅಕ್ಕಿ ಬೇರೆ ತಗೊಂಡು ಹೋಗ್ತಾ ಇದೀಯಾ?
ಅಕ್ಕಿ ಅಲ್ಲಿದೆ ಸ್ವೀಟಿಗೋಸ್ಕರ, ಇಲ್ಲಿ ಇಟ್ಟಿದ್ದೀನಿ.
ಅಯ್ಯೋ ನಿನ್ನ. ಬಾ, ಎತ್ಕೊಂಡ್ಲ ನಾನು?
ಹ್ಞೂ, ಎತ್ಕೋ.
ಇಲ್ಲ, ನೀನೇ ಎತ್ಕೋ.
ಏ, ಎತ್ಕೊಮ್ಮ, ನಾನು ಬ್ಯಾಗ್ ಎತ್ಕೋಬೇಕು, ಬ್ಯಾಗ್.
ಇರ್ಲಿ ಇಲ್ಲ, ಎತ್ಕೋ.
ಅಮ್ಮ ಬಾಯ್.
ಇಲ್ಲಿದೆ ಇಲ್ಲಿದೆ. ನಮ್ಮತ್ತೆ ನನಗೋಸ್ಕರ ಹೂ ತಂದಿದ್ದಾರೆ, ಆದ್ರೆ ನಾನು ಜೀನ್ಸ್ ಹಾಕಿದ್ದೀನಿ, ಬಟ್ ಈಸ್ಕೋತೀನಿ.
ನಾನು ಮರ್ತೇ ಬಿಟ್ಟೆ,
Thank you ಅತ್ತೆ, Thank you ಅಮ್ಮ.
ಕೊಡಿಲಿ. ಮುಳ್ಳಿದೆ ಇದರಲ್ಲಿ.
ಏಕೆ
ಇಟ್ಕೊಂಡೋಗು.
ಚೆನ್ನಾಗೈತೆ ಕೊಡ್ಮ, ನಂಗೆ ಕೊಟ್ಟಿದ್ನ, ನೀನ್ ಯಾಕೆ ಇದು ಮಾಡ್ತೀಯ?
I love you, I love you.
ನಾನು actually ಬೆಳಗ್ಗೆನೆ ಕಿತ್ಕೊಳ್ಳೋಣ ಅನ್ಕೊಂಡಿದ್ದೆ. ಜೀವ ಹೂವಾಗಿ
ಗಿಡಗಳೆಲ್ಲ ಎಲ್ಲ ಅಡಿ ಅಡಿನೇ ಎಲ್ಲ
ನಾವಪ್ಪ ಮಾಡ್ತಾರ ಇಲ್ಲಿ ನೋಡಿ ಇಲ್ಲಿ.
ಅಂಕಲ್ ಮಾಡೋದು. ಇರಿ ಅಮ್ಮನ್ ಕೊಡಿ ಅಲ್ಲಿ.
ಮುಟ್ಬೇಕಾಗಲ್ಲ ಅದು.
ಮುಳು ಏ ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಇದು.
ಸ್ಟೈಲಾಗಿ.
ಇವಾಗ ನಂಗೆ ಅದು ವಾಪಸ್ಸು. ಬಾಯಮ್ಮ, ಅಂಕಲ್ ಬರ್ತೀವಿ.
ಹಾಂ
ನಮ್ಮ ಅತ್ತೆ ಮನೆಗೆ ಬಂದಿದ್ದ ಕೆಲಸ ಎಲ್ಲ ಮುಗೀತು, ಏನ್ ಬೇಕೋ ಎಲ್ಲ ಎತ್ಕೊಂಡೆ, ವಿಡಿಯೋಸ್ ಕೂಡ ಶೂಟ್ ಮುಗೀತು.
ಹಾ, ಏನೇನ್ ಬೇಕಲ್ಲ ಎತ್ಕೊಂಡ ಏನಿನ್ನ
ಹೌದು, ಸೊ ಇವಾಗ ನಾವು ಹೊರಡ್ತಾ ಇದೀವಿ. ಅಮ್ಮ ಬಾಯ್, ಅಂಕಲ್ ಬಾಯ್, ಹುಷಾರು, ಬಾಯ್.
ಬನ್ನಿ.
ಸೊ ಹೊಟ್ಟೆ ತುಂಬಾ ಹಸಿತಾ ಇತ್ತು, ಅದಕ್ಕೋಸ್ಕರ ಮೆಕ್ಡೊನಾಲ್ಡ್ಸ್ಗೆ ಬಂದ್ವಿ, ಏನಾದ್ರು ತಿನ್ನೋಣ ಅಂತ.
ಅದಕ್ಕೋಸ್ಕರ ಒಂದು ನಿಮಿಷ ಕೊಡು. ಏನಕ್ಕೆ ಬಂದಿದ್ಯಾ?
ಮೆಕ್ಡೊನಾಲ್ಡ್ಸ್ ಹೊಟ್ಟೆ ಹಸಿತಾ ಇದೆ,
ಹಾಂ, ಬೈ ಕಡೆ ಈ ಕಡೆ ಬಾ. ಈಗ ಆ್ಯಕ್ಚುಲಿ ಮಂಜುನಾಥ್ ಅವ್ರು ಬರಬೇಕು, ಅವರು ಅಲ್ಲಿ ಮುಂದೆ ಹೋಗಿದ್ರು. ನಮ್ಮದು ಪ್ಲ್ಯಾನು ಇದ್ದಿದ್ದು ಬೇರೆ ಕಡೆ ಹೋಗೋಣ ಅಂತ ಇದ್ವಿ,
ಹೊಟ್ಟೆ ಹಸಿತಾ ಇರೋ ಕಾರಣ
ಬಟ್ ಹೊಟ್ಟೆ ಹಸಿತಾ ಇತ್ತು. ಆಮೇಲೆ ಈವನ್ ಟ್ರಾಫಿಕ್ ಕೂಡ ತುಂಬ ಇತ್ತು. ಸೊ ಅದಕ್ಕೆ ಮುಂದೆ ಹೋಗೋಣ ಅಂದ್ಕೊಂಡ್ವಿ. ಇವಾಗ ಮಂಜುನಾಥ್ ಅವ್ರು ಬಂದರೆ ಇವಾಗ ಹೋಗ್ಬಿಟ್ಟು ಮೆಕ್ಡೊನಾಲ್ಡ್ಸ್ಗೆ ಆರ್ಡ್ರ್ ಮಾಡಿಬಿಡೋಣ.
ಬಾ, ನಾವು ಅಲ್ಲಿವರೆಗೂ ಹೋಗೋಣ. ಹಾ
ಓಕೆ, ಸೊ ಯೂಶಲಿ ಇದು ನೋಡಿ ಡ್ರೈವ್ ಥ್ರೂ, ಯೂಶಲಿ ಕಡಿಮೆ ಡ್ರೈವ್ ಥ್ರೂ. <laughs> ಇದೇನು ಗೊತ್ತಾ ಡ್ರೈವ್ ಥ್ರೂ ಅಂದರೆ ಅಲ್ಲಿ ಬಂದ್ಬಿಟ್ಟು ಆರ್ಡರ್ ಮಾಡಿ ಅಲ್ಲಿ ಪಾರ್ಸಲ್ ರೆಡಿ ಇರುತ್ತೆ, ಅಲ್ಲಿಂದ ವಾಪಸ್ ಹೋಗೋದು ಹಿಂಗೆ.
ಹಾ,
ಬಟ್ ಡ್ರೈವ್ ಥ್ರೂ ಯಾರು ಮಾಡಲ್ಲ, ಎಲ್ಲರೂ ಇಲ್ಲೇ ಬಂದ್ಬಿಡ್ತಾರೆ ಬೇಗ.
ಓ ಹೌದಾ?
ಹಾಂ, ಸೊ ಹೋಗಿ ಆರ್ಡರ್ ಮಾಡೋಣ. ಆವ್, ಎರಡು ಜೋಕರ್ನ ನಾನು ಇದೇ ಫಸ್ಟು ಒಂದೇ ಕಡೆ ನೋಡ್ತಾ ಇರೋದು.
ಸೊ ಹೊಟ್ಟೆ ತುಂಬ ತಿಂದಾಯ್ತು. ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. So bye, take care.